ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಫೈನಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗೋಯ್ತು.
ಎಸ್,
ಸೊ ಇವತ್ತಿಂದ ಮೊದಲನೇ ಎಪಿಸೋಡು ಟೆಲಿಕಾಸ್ಟ್ ಆಗುತ್ತೆ. ಆ್ಯಂಡ್ ತುಂಬ ಜನ ನಿನ್ನೆ ಒಂದು ವೀಡಿಯೋಸ್ಗಳನ್ನ ಬಿಡ್ತಾ ಇದ್ರು ಕೂಡ ಆ್ಯಕ್ಚುಲಿ ಯಾರು ನಮ್ಮ ವೀಡಿಯೋಸ್ಗಳನ್ನ ನೋಡೇ ಇಲ್ಲ. Because ನನಗೆ ಗೊತ್ತು ತುಂಬ ಜನ ಲೈವ್ ನೋಡ್ತಾ ಇರ್ತಾರೆ ಬಿಗ್ ಬಾಸ್ ಎಪಿಸೋಡ್ಸ್ಗಳನ್ನ. ಸೊ ಅದಕ್ಕೋಸ್ಕರ ನಾವು ಕೂಡ ವೀಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವತ್ತೇ ಒಂದು ಸತಿ ನಿನ್ನೆದು ಏನಿತ್ತು ಎಪಿಸೋಡ್ನ ಒಂದೇ ವೀಡಿಯೋದಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಸೊ ಟೋಟಲ್ ಆಗಿ ಹದಿನೇಳು ಕಂಟೆಸ್ಟೆಂಟ್ಗಳು ಮನೆ ಒಳಗಡೆ ಹೋಗಾಯ್ತು. ನಿಮಗೆ ಯಾರು ಇಷ್ಟ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅದರಲ್ಲಿ ಏಳು ಜನ ನರ್ಕಕ್ಕೆ ಹೋಗಿದ್ದಾರೆ, ಇನ್ನು ಹತ್ತು ಜನ ಸ್ವರ್ಗಕ್ಕೆ ಹೋಗಿದ್ದಾರೆ. ಸೊ ಆ ಸ್ವರ್ಗದಲ್ಲಿರೋರು ಯಾರು ನಿಮಗೆ ನರ್ಕಕ್ಕೆ ಹೋಗ್ಬೇಕಿತ್ತು, ನರ್ಕದಲ್ಲಿರೋರು ಯಾರು ಸ್ವರ್ಗಕ್ಕೆ ಹೋಗ್ಬೇಕಿತ್ತು ಅಂತ ನಿಮ್ಗೆ ಏನು ಅನಿಸ್ತು ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಪಾಪ ಆ್ಯಕ್ಚುಲಿ ನಿನ್ನೆ ಭವ್ಯ ಹಾಗೂ ಯಮುನಾ ಮೇಡಮ್ಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು ಅಂತ ಅನ್ಸುತ್ತೆ. ಯಾಕಂದರೆ ಅವ್ರಿಗೊಂದು ಸ್ವಲ್ಪ ಸಂಕಟ. ಸ್ಟಾರ್ಟಿಂಗ್ ಕರೆದಿದ ತಕ್ಷಣನೇ ಒಳಗಡೆ ಯಾರನ್ನ ನರ್ಕಕ್ಕೆ ಕಳಿಸ್ಬೇಕು, ಯಾರನ್ನ ಸ್ವರ್ಗಕ್ಕೆ ಕಳಿಸ್ಬೇಕು ಅನ್ನೋದು ಒಂಥರ ರಿಸ್ಕಿ ಟಾಸ್ಕ್ ಅದು. ಅವರು ಕೂಡ ಹೇಳಿದ್ರು
ಅವ್ರಿಗೆ ಏನಂತಂದರೆ ಆ್ಯಕ್ಚುಲಿ ಭಯ, ಯಾಕಂದರೆ ಮೊದಲೇ ವಾರನೇ ಈಗ ಇವರು ಎಲ್ಲಿ ಮಾಡಿ ಕಳಿಸ್ಬಿಟ್ರೆ ಅವರೇ ನಮ್ಮನ್ನ ನಾಮಿನೇಟ್ ಮಾಡ್ಬಿಡ್ತಾರೆ ಅಂತ ಭಯ ಸ್ಟಾರ್ಟ್ ಆಗಿರುತ್ತೆ ಅವ್ರಿಗೆ.
ಎಲ್ಲಿ ಎಲ್ಲಿ ನಾಮಿನೇಟ್ ಮಾಡ್ತಾರೆ, ಭಯ ಇದ್ದೇ ಇರುತ್ತೆ ಆ್ಯಕ್ಚುಲಿ. ಹೌದು. ಆ್ಯಂಡ್ ನಿನ್ನೆ ಇನ್ನೊಂದೇನಪ್ಪ ಅಂತಂದರೆ ಆ್ಯಕ್ಚುಲಿ ನಮಗೆ ಈ ಸ್ವಲ್ಪ ಈ ಯಮುನಾ ಕ್ಯಾರೆಕ್ಟರ್ನ ನೋಡ್ತಾ ಇದ್ರೆ ಅವು ಸರ್ಕ್ಯಾಸ್ಟಿಕ್ ಆಗಿ ಅನ್ಸುತ್ತೆ.
ಒಂಥರ ಸರ್ಕ್ಯಾಸ್ಟಿಕ್ ಅನ್ಸ್ತಾ ಇತ್ತು ಅಂತ
ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ Kiccha Sudeep ಸರ್ ಸಕ್ಕಾದಾಗ ಕಾಲು ಹೇಳಿದ್ರು ಅವ್ರನ್ನಂತೂ.
ಅವ್ರದ್ದು ಯಾವುದೋ ಒಂದು ಸೈನಿಂಗ್ ಶಾರ್ಟ್ಸ್ ಏನೋ ಹಿಂಗೆ ಹಯ ಅಂತ ನಾವು ಹೇಳ್ತಿದ್ದಾರೆ, ಅದು ಬಿಡ್ಕೊಳ್ಳೋದು
ಅದು ಮಿಡ್ಕೊಳ್ಳೋದಂತೆ. ಏನು ಅದು ಮಿಡ್ಕೊಳ್ಳೋದು ಗುರು, ನಮ್ಮ ಕಡೆ ಬೈಯೋದಕ್ಕೆಲ್ಲ ಹಿಂಗಂತಾರೆ, ಅಮ್ಕೊಂಡ್ ಕೂತ್ಕೋ ಅದು ಮಿಡ್ಕೋ ಅಂತಂತಾರೆ. ಸೊ ಎನಿವೇಸ್ ಆ ಥರ ಹೇಳ್ತಾ ಹೇಳ್ತಾ ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಿನ್ನೆ goldsuresh ಅವ್ರಿಗೆ ಒಂದು ಸ್ವಲ್ಪ ಇವ್ರಿಗೂ ಅವ್ರಿಗೂ ಏನೋ ಮಾತುಕತೆ ನಡೀತಾ ಇತ್ತು. ನನ್ನ ಪ್ರಕಾರ ಆಗುತ್ತೆ ಇನ್ನೊಂದು ಎರಡು ದಿನ.
ಇಲ್ಲ ಗೈಸ್, ಅವ್ರು ಹೇಳ್ತಾ ಇದ್ದಾರೆ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ, ನನ್ನ ಇಷ್ಟ ನಾನು ಹಾಕೋತೀನಿ, ನನ್ನ ನಾನು ಇರೋದು ಹೆಂಗೆ ಅಂತ ಹೇಳ್ತಾ ಇದ್ದಾರೆ.
ಅದು ಆಮೇಲೆ ಅವ್ರು ಹೇಳಿದ್ರು, ಅವ್ರು ಏನಂತ ಹೇಳಿದ್ರು ಅಂತಂದ್ರೆ, ಸೊ ಜನ ನನ್ನ ರೆಕಗ್ನೈಸ್ ಮಾಡ್ತಾ ಇರೋದೇ ಈ ಗೋಲ್ಡ್ನ ಹಾಕೊಂಡಿದ್ದ ರೆಕಗ್ನೈಸೇಷನ್ ಮಾಡ್ತಾರೆ, ಮೋಟಿವೇಶನ್ ಸ್ಪೀಚ್ ಕರೀತಾರಂತೆ, ಅವಾಗ ಇದನ್ನ ಹಾಕೊಂಡ್ ಬನ್ನಿ ಸರ್ ಅಂತಾನೆ ಹೇಳ್ತಾರಂತೆ. ತುಂಬಾ ಜನ ಸ್ಕೂಲ್ಗಳಿಗಾಗ್ಲಿ ಕಾಲೇಜ್ಗಳಿಗಾಗ್ಲಿ ಎಲ್ಲೋ ತುಂಬಾ ಸತಿ ಹೋಗ್ತಾ ಇರ್ತಾರಲ್ವಾ, ಅವಾಗ ಹೇಳ್ತಾರಂತೆ. ಅಂಡ್ ಎನಿವೇಸ್ ಅವ್ರು ಹಾಕೊಳ್ಳೋದ್ರಲ್ಲಿ ಅದಕ್ಕೆ ತಾನೇ ಅವ್ರು ಬಿಗ್ ಬಾಸ್ ಬಂದಿದ್ದು ಇವಾಗ, ನನಗೆ ಗೊತ್ತಿಲ್ಲ.
ಹೌದು, ಅವ್ರ ಐಡೆಂಟಿಟಿನೇ ಅದು. ಆ್ಯಕ್ಚುಲಿ ಅವ್ರ ಐಡೆಂಟಿಟಿ ಅದೇ ಆಗಿರ್ಬೇಕಾದ್ರೆ ಅವ್ರು ಹಾಕೊಂಬಂದಿರೋ ತಪ್ಪಿಲ್ಲ ಅಂತ ಅನ್ಸುತ್ತೆ.
ಎಸ್, ಸೊ
ನಿಮ್ಗೆ ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ಉತ್ತರ ಕರ್ನಾಟಕದ ಮಂದಿಯವರು ಕೂಡ ಅಲ್ಲಿ ಬಂದಿದ್ದಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಕುಂದಾಪುರದವರು ಕೂಡ ಇದ್ದಾರೆ.
ಎಸ್, ಆ್ಯಕ್ಚುಲಿ ಎರಡು ಮೀನು ಬಂದಿದೆ. ಸೊ ಮಂಗಳೂರಿಂದ ಒಂದು ಚೈತ್ರಾ ಮೇಡಮ್ ಅವರು, ಇನ್ನೊಬ್ರು ಕಾಮಿಡಿ ಸ್ಟಾರ್ ಧನರಾಜ್ ಅಂತಲೇ ಹೇಳ್ಬೋದು.
ಆ್ಯಂಡ್ ಅವ್ರ ವ್ಲಾಗ್ಸ್ ನಾನು ನೋಡ್ತಾ ಇರ್ತೀನಿ ಆ್ಯಕ್ಚುಲಿ. ಸೊ ಪರ ನನಗೆ ಗೊತ್ತಿಲ್ಲ, ಅವ್ರು unexpected actually Dhanraj to be honest unexpected ಬಂದಿರೋದು. ಆ್ಯಂಡ್ ಚೈ
ಒಂದು ಚೋಕ್ ಕೊಟ್ಟಿದ್ರು ಸ್ಟಾರ್ಟಿಂಗ್ ಬಿಗ್ ಬಾಸ್ ಅವರು ಒಂದು ಏನು ರೀಮಿಕ್ ಮಾಡಿ ಮಾಡಿದ್ರಲ್ಲ, ಅವ್ರ ವೀಡಿಯೋಸ್ನ ಎತ್ಕೊಂಡು sudeep ಅವ್ರು ಕೊಟ್ಟಿದ್ರು.
ಇನ್ನೇನು ಹತ್ತು ಬಿಟ್ಟಿರೋ ಮನುಷ್ಯ ಪಾಪ ಅವರು ಜಸ್ಟ್ ಮಿಸ್ ಕೂತಿ. Sudeep ಸರ್ ಆಮೇಲೆ ಹೇಳಿದ್ರು, ಯಾಕೆ ಸರ್ ನೀವು ಮಾತ್ರ ಆ್ಯಕ್ಟಿಂಗ್ ರೀಲ್ಸ್ ಅಲ್ಲೆಲ್ಲ ತೋರಿಸ್ಬೋದು, ನಾವು ತೋರ್ಸಂಗಿಲ್ವಾ, ನಮಗೆ ಚಾನ್ಸ್ ಸಿಗೋದು ಕಮ್ಮಿ ಸರ್, ಅದಕ್ಕೆ ತೋರಿಸ್ತೀವಿ ಅಂತಂದ್ರು. ಐಶ್ವರ್ಯ ಸಿಂಧುಗಿ ಅವ್ರು ಬಂದರು. ಆ್ಯಕ್ಚುಲಿ ಐಶ್ವರ್ಯ ಸಿಂಧುಗಿ ಅವ್ರನ್ನ ನೋಡಿದಾಗ ನಂಗೆ ಒಂಥರ ಬೇಜಾರಾಯ್ತು ಆ್ಯಕ್ಚುಲಿ. ಸೊ ಪಾಪ ಅಪ್ಪ ಅಮ್ಮನ ಇಬ್ರು ಕಳ್ಕೊಂಡಿದ್ದಾರೆ. ಅವ್ರು ಹೆಂಗೆ ಸರ್ವೈವ್ ಆಗಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಗುರು. ಒಂದು ಫಸ್ಟು ಅವ್ರ ಅಪ್ಪನ ಕಳ್ಕೊಂಡ್ರಂತೆ, ಅದಾಗಿದ್ದು ಒಂದು ಲೈಫ್ ಆಫ್ಟರ್ ಟೂ ಇಯರ್ಸ್ ಆದಮೇಲೆ ಅವ್ರ ಅಮ್ಮನೇ ಕಳ್ಕೊಂಡಿದ್ದಾರೆ. ಆ್ಯಂಡ್ ಅದಾಗಿದ್ದು ಬರೀ ಎಷ್ಟು ಬರೀ ಮೂರು ನಾಲ್ಕು ವರ್ಷದಲ್ಲಿ ಇದೆಲ್ಲ ನಡೆದೋಗಿದೆ ಅವ್ರದ್ದು.
ಹ್ಞೂ
ಪಾಪ ಅವ್ರು ಹೆಂಗೆ ಸರ್ವೈವ್ ಆಗಿದ್ದಾರೆ, ಯಾವ ರೀತಿ ಸ್ಟ್ರಾಂಗ್ ಮಹಿಳೆ. ಆ್ಯಕ್ಚುಲಿ ನನಗೆ ಅವ್ರು ಸ್ಟ್ರಾಂಗ್ ಕಂಟೆಂಟ್ ಅಂತ ಅನಿಸ್ತಾ ಇದೆ ನನ್ನ ಪ್ರಕಾರ. ಸೊ ಗೈಸ್ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ಗೈಸ್, ನನಗೆ ಮೇಜರ್ ಕಾಮಿಡಿ ಸೀನ್ ಎಲ್ಲಿ ಅನಿಸ್ತು ಅಂತಂದರೆ ನಿನ್ನೆ ತುಕಾಲಿ ಸಂತೋಷ್ ಅವ್ರ ವೈಫ್ ಮಾತಾಡಿದ್ದು ಆ್ಯಂಡ್ ತುಕಾಲಿ ಸಂತೋಷ್ ಅವರು ಬಂದಿದ್ದು ಸಖತ್ತು ಕಾಮಿಡಿ ಅಂತಲೇ ಹೇಳ್ಬೋದು. ಅಣ ಅಂತ ರಾಗ ಹೇಳ್ಕೊಂಡು ಹೇಳ್ತಾ ಇದ್ರಲ್ಲ, ಹೇಳಣ ನೀನು ಅಂತ.
ಅವರು Kiccha Sudeep ಸರ್ ಅಷ್ಟೇ, ನೀನ್ ಏನಣ್ಣ ನೀನು ನಾಲ್ ಎರಡು ವರ್ಷದಿಂದ ನಾನು ನೋಡಿ ನೋಡಿ ಬೇಜಾರಾಗ್ಬಿಟ್ಟೆ, ಈ ವರ್ಷನಾರ ಆರಾಮಾಗಿರೋಣ ಅಂತಂದ್ರೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಲ್ಲ.
ಒಂಥರ ಅಲಾರಾಮ್ ಥರನೇ ಅನಿಸ್ಬಿಟ್ಟಿದೆ ನನಗೆ. ಅಣ್ಣ ಆ ಟ್ಯೂನ್ ಇದೆಯಲ್ಲ ಅದು ಹೇಳೋಂಥದ್ದು ಸಖತ್ತು ಅಂತ.
ಸೊ ಸೊ ತುಂಬ ಕಾಮಿಡಿ ಅನ್ನಿಸ್ತು. ಸೊ ಆ್ಯಕ್ಚುಲಿ ಮಾನಸ್ ಅವ್ರು ಬಂದಿರೋದು ತುಂಬ ಖುಷಿ ಆಯಿತು. ಅವ್ರು ಆ್ಯಕ್ಚುಲಿ ಒಂಥರ ನ್ಯಾಚುರಲ್ ಆಗಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಸ್ವಂತು ಬಂದ್ಬಿಟ್ಟು ಬಾರ್ನ್ ಬಾಟಪ್ ಒಂಥರ ಏನೋ ಕಾಮಿಡಿ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ನನಗೆ ಮಾನಸ್ ಅವ್ರದ್ದು ನ್ಯಾಚುರಲ್ ಆಗಿ ಮಾತಾಡ್ತಿರೋದ್ರಿಂದ ಸೊ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಆ್ಯಕ್ಚುಲಿ.
ಇಲ್ಲ, ಆ್ಯಕ್ಚುಲಿ ನನಗೆ ಸ್ಟೇಜ್ ಮೇಲೆ ಮಾನಸ ಅವ್ರಿಗೂ ಮತ್ತು hamsa ಅವ್ರಿಗೂ ಲೈಟಾಗಿ ಕೋಲ್ಡ್ ವಾರ್ ಆಯಿತು ಅಂತಲೇ ಹೇಳ್ಬೋದು. ಇವ್ರು ಅವ್ರಿಗೆ ಟಕ್ಕರ್ ಕೊಡ್ತಿದ್ರು, ಅವ್ರು ಇವ್ರಿಗೆ ಟಕ್ಕರ್ ಕೊಡ್ತಾಯಿದ್ರು.
ಹ್ಞೂ
ಎಲ್ಲೋ ಒಂದು ಕಡೆ hamsa ಅವರು ಒಂಥರ ಮಾತಾಡಿದ್ರು. ಸೊ ಅಲ್ಲಿ ಲೈಕ್ ಮಾನಸ್ ಅವರು ಬೇಜಾರು ಮಾಡ್ಕೊಂಡ್ರು ಅಂತ ಅನಿಸುತ್ತೆ.
ಹ್ಮ್ ಸೊ ಗೈಸ್ ಒಟ್ಟಲ್ಲಿ ಏನೋ ಒಂಥರ ನಡೀತಾ ಇದೆ ಆ್ಯಕ್ಚುಲಿ. ಸೊ ಇವತ್ತಿನ ಎಪಿಸೋಡ್ಸ್ಗಳು ಕೂಡ ಅದನ್ನ ಏನು ನಡೆಯುತ್ತೆ ಅಂತ ಆಮೇಲೆ ವಿಡಿಯೋ ಮಾಡಿ ತೋರಿಸ್ತೀವಿ. ಬಟ್ ನಿನ್ನೆ ಅಂತೂ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ನಿನ್ನೆ ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು, ಸೊ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಇವಾಗ ಏನಪ್ಪ ಅಂದರೆ ಟಾಪ್ ಸೆವೆಂಟೀನ್ ಕಂಟೆಸ್ಟೆಂಟು ನಾನು ಹೇಳ್ಬಿಡ್ತೀನಿ, ಅದರಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ ಕಮೆಂಟ್ ಮಾಡಿದ್ರಲ್ಲಿ ಕಮೆಂಟ್ ಮಾಡಿ. ಸೊ ನೋಡೋಣ ಯಾರು ಎಷ್ಟು ಜನಕ್ಕೆ ಯಾರು ಫೇವ್ರೇಟ್ ಇದ್ದಾರೆ ಅಂತ ಗೊತ್ತಾಗುತ್ತೆ ಇವಾಗ.
ಮೊದಲೇ ಕಂಟೆಸ್ಟೆಂಟ್ ಆಗಿ ಭವ್ಯ ಅವರು ಬಂದರು. ಆ್ಯಂಡ್ ಎರಡನೇ ಕಂಟೆಸ್ಟೆಂಟ್ ಆಗಿ ಯಮುನಾ ಮೇಡಮ್ ಅವರು ಬಂದರು. ಸೊ ಮೂರನೇ ಕಂಟೆಸ್ಟೆಂಟ್ ಆಗಿ dhanrajachar ಅವರು ಬಂದರು, ಮಂಗಳೂರು ಕಡೆಯವರು. ಸೊ ಆ್ಯಂಡ್ ನಾಲ್ಕನೇ ಕಂಟೆಸ್ಟೆಂಟ್ ಆಗಿ gouthamijadav ಅವರು ಬಂದಿದ್ದಾರೆ. ಆ್ಯಂಡ್ ಐದನೇ ಕಂಟೆಸ್ಟೆಂಟ್ ಆಗಿ ಅನುಷಾ ಅವರು ಬಂದರು. ಆರನೇ ಕಂಟೆಸ್ಟೆಂಟ್ ಆಗಿ dharmakirthiraj ಬಂದರು. dharmakirthiraj ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಕಣ್ ಕಣ್ಣ ಸಲಗೆ ಸಾಂಗ್ ಇದೆಯಲ್ಲ, ಸೊ ನಮ್ಮ ನವಗ್ರಹ ಫಿಲಮಲ್ಲಿ ಒಂಥರ ಎರಡನೇ ಹೀರೋ ಅಂತಲೇ ಹೇಳ್ಬೋದು, ಅವ್ರು ಬಂದಿದ್ದಾರೆ.
ಹ್ಞೂ
ಸೊ ನೆಕ್ಸ್ಟು ಜಗದೀಶ್ ಬಂದಿದ್ದಾರೆ. ಜಗದೀಶ್ lawyerjagadeesh ಅವ್ರು ಬಂದರು ಏಳನೇ ಕಂಟೆಸ್ಟೆಂಟ್ ಆಗಿ. ಎಂಟನೇ ಕಂಟೆಸ್ಟೆಂಟ್ ಆಗಿ ಶಿಶಿರ್ ಅವ್ರು ಬಂದಿದ್ದಾರೆ. ಆ್ಯಂಡ್ ಒಂಬತ್ತನೇ ಕಂಟೆಸ್ಟೆಂಟ್ ಆಗಿ trivikram ಅವ್ರು ಬಂದರು. ಹತ್ತನೇ ಕಂಟೆಸ್ಟೆಂಟ್ ಆಗಿ hamsa ಅವ್ರು ಬಂದಿದ್ದಾರೆ. ಆ್ಯಂಡ್ ಹನ್ನೊಂದನೇ ಕಂಟೆಸ್ಟೆಂಟ್ ಆಗಿ ಮಾನಸ್ ಅವ್ರು ಬಂದರು. ಆ್ಯಂಡ್ ಹನ್ನೆರಡನೇ ಕಂಟೆಸ್ಟೆಂಟ್ ಆಗಿ goldsuresh ಅವ್ರು ಬಂದಿದ್ದಾರೆ. ಹದಿಮೂರನೇ ಕಂಟೆಸ್ಟೆಂಟ್ ಆಗಿ ಐಶ್ವರ್ಯ ಅವ್ರು ಬಂದರು. ಹದಿನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಚೈತ್ರ ಅವ್ರು ಬಂದರು. ಆ್ಯಂಡ್ ಹದಿನೈದನೇ ಕಂಟೆಸ್ಟೆಂಟ್ ಆಗಿ ಮಂಜು ಅವ್ರು ಬಂದರು. ಮಂಜು ಅವ್ರು ಯಾರೋ ಗೊತ್ತಿರುತ್ತೆ ತುಂಬ ಜನಕ್ಕೆ, ಉಗ್ರಂ ನೋಡಿದ್ರೆ ಆ ಫಿಲಮಲ್ಲಿ ಅವರು ಕ್ಯಾರೆಕ್ಟರ್ ಮಾಡಿದ್ದಾರೆ.
grammanju ಅವರು. ಸೊ grammanju ಅಂತಾನೆ ಫೇಮಸ್ ಆ್ಯಕ್ಚುಲಿ ಅವ್ರು ಬಂದು.
ಎಸ್, ಆ್ಯಂಡ್ ಹದಿನಾರನೇ ಕಂಟೆಸ್ಟೆಂಟ್ ಬಂದು mokshitha ಅವರು. And last but the not least ಹದಿನೇಳನೇ contestant Ranjith ಅವ್ರು ಬಂದಿದ್ದಾರೆ. ranjith ಅವ್ರು ಯಾರು ಅಂತಂದರೆ ಲೈಕ್ ಶನಿ ಧಾರಾವಾಹಿಯಲ್ಲಿ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿರೋಂಥವ್ರು.
ಸೂರ್ಯನ್ ಕ್ಯಾರೆಕ್ಟರ್ ಗುರು, ಯಾರೋ ಅಲ್ಲ, ಅದು ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ದಾರೆ ಕ್ಯಾರೆಕ್ಟ್ರಲ್ಲಿ.
ಎಸ್,
So after so many years ನಾನು ಅವ್ರನ್ನ ನೋಡ್ತಾ ಇರೋದು ಆ್ಯಕ್ಚುಲಿ. ನಾನು ಇದಕ್ಕೂ ಮುಂಚೆ ಬಾಡಿ ಮೇಂಟೈನ್ ಮಾಡಿದ್ದಾರೆ, ಸ್ವಲ್ಪ ದಪ್ಪ ಆಗಿದ್ದಾರೆ ಅಂತ ಹೇಳ್ಬೋದು, ಬಟ್ ಚೆನ್ನಾಗಿದ್ದಾರೆ.
ಆ್ಯಂಡ್ ಒಳ್ಳೆ ಬಾಡಿ ಮೇಂಟೈನ್ ಮಾಡ್ತಾವ್ರಪ್ಪ ಅವರು, ನೋಡಿದ್ರೆ ಹೆಂಗಂತ. ಎಸ್
ಎನಿವೇಸ್ ಗೈಸ್, ಸೊ ಇಷ್ಟು ಜನ ಏನಿದ್ದಾರೆ, ಸೊ trivikram ಆಗಿರ್ಬೋದು, ranjith, ನನ್ನ ಪ್ರಕಾರ trivikram ಅಂಡ್ ranjith ಫ್ರೆಂಡ್ಸ್ ಅಂತಾನೆ ಅನ್ಕೊಂತೀನಿ, ತುಂಬ ಕ್ಲೋಸ್ ಆಗಿ ಮಾತಾಡ್ತಿದ್ರು.
ಎಸ್ ಆ್ಯಕ್ಚುಲಿ ಸೀರಿಯಲ್ ಅವ್ರನ್ನೇ ಜಾಸ್ತಿ ಕರೆಸಿದ್ದಾರೆ ಇಲ್ಲಿ ಈ ಸಲ ಹೇಳ್ಬೇಕು ಅಂತಂದರೆ.
ಎನಿವೇಸ್ ಏನು ಮಾಡೋಕ್ಕಾಗಲ್ಲ, ಆ ನೋನ್ ಫೇಸ್ನೇ ಕರ್ಸಿದ್ರೆ ತಾನೇ ಅವ್ರಿಗೂ ಏನು ಅಂತ ಗೊತ್ತಾಗೋದು. ಆ್ಯಂಡ್ ನಮ್ಮ lawyerjagadeesh ಅವರು ಈ ಮತ್ತು ನಮ್ಮ ಕುಂದಾಪುರ ಇಬ್ಬರು ಸೇರಿಸಿದ್ರೆ ಎಲ್ಲಿಂದ ಗಲಾಟೆಗಳು ಸ್ಟಾರ್ಟ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅವರಿಬ್ಬರು ನೋಡಿದ್ರೆ ಫ್ರೆಂಡ್ಸ್ ಅಂತೆ, ಪರಿಚಯ ಇದ್ದಾರೆ ಆಲ್ರೆಡಿ ಹೇಳ್ತಾ ಇದ್ರು.
ಓ,
ಆ್ಯಂಡ್ ಅದಾದಮೇಲೆ ಜೈಲಲ್ಲಿ ಪರಿಚಯ ಆದ್ರಂತೆ ಏನೋ ಹೇಳ್ತಾರೆ ಹಂಗೆ ಹಿಂಗೆ ಅಂತ.
ಜೈಲಲ್ಲಿ ಪರಿಚಯ ಆಗಿದೆ ಅಂತ ಹೇಳಿದ್ರು.
ಆ್ಯಂಡ್ ಇನ್ನೊಂದು ಇನ್ನೊಬ್ರು ಏನಪ್ಪಾ ಅಂತಂದರೆ ಇವ್ರು ಬಂದ್ಬಿಟ್ಟು ಯಾರು goldsuresh ಹಾಗೂ ಯಮುನಾ ಮೇಡಮ್ ಅವ್ರ ಮಧ್ಯೆ ಒಂದು ಸ್ವಲ್ಪ ಕಿರಿಕ್ ನಡೀತಾ ಇದೆ. ಸೊ let's see that ಈ ಸತಿ ಯಾವ ರೀತಿ ಕ ತಗೊಂಡೋಗುತ್ತೆ. ಆ್ಯಂಡ್ ಈ ಸತಿ twenty four bar seven twenty four seven ಲೈವಲ್ಲಿ ಇಲ್ಲ, ನಿಮ್ಗೆ ಗೊತ್ತಿರೋ ಹಾಗೆ ಏನಿದ್ರು ಟೆಲಿಕಾಸ್ಟ್ ಬಿಗ್ ಬಾಸ್ ಅವ್ರು ಏನು ಟೆಲಿಕಾಸ್ಟ್ ಮಾಡ್ತಾರೋ ಅದನ್ನ ಮಾತ್ರ ನಾವು ನಿಮಗೆ ಹಾಕ್ಲಿಕ್ಕಾಗೋದು.
ಎಸ್,
ಸೊ ಎಲ್ಲೋ ಒಂದು ಕಡೆ ನಮ್ಗೆ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಅಂತಲೇ ಡ್ರಾಬ್ಯಾಕ್ ಆಗ್ಬೋದು ನಮಗೆ ಆ್ಯಕ್ಚುಲಿ, ಎಸ್ಪೆಷಲಿ ವಿಡಿಯೋಸ್ ಮಾಡೋರಿಗೆ.
ಡ್ರಾಬ್ಯಾಕ್ ಆಗಿದೆ. ಹೌದು.
ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ. ಸೊ ಇರೋದ್ರಲ್ಲಿ ನಾವು ಖುಷಿ ಪಡಬೇಕಾಗತ್ತೆ. ಸೊ ಇನ್ನೂ ನಿಮಗೆ ಅವ್ರ ಬಗ್ಗೆ ಇಂಟ್ರಡಕ್ಷನ್ಸ್ ಎಲ್ಲ ವೀಡಿಯೋಸ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅದನ್ನು ಕೂಡ ನೀವು ತಿಳಿಸ್ತೀವಿ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ಫೇವ್ರೇಟ್ ಈ ಸತಿ ಯಾರಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಂತ ಹೇಳ್ತಾ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಬಾಯ್.